ಟೆಂಡರ್ ತಗೊಂಡ್ರೆ ಅದೇ ನೀರ್ ಮಾರಬೇಕು, ಬೇರೆ ಯಾವ್ದು ನೀರ್ ಮಾರಂಗಿಲ್ಲ ಇಲ್ಲಿ. ಇಲ್ಲಿ ಒಂದೊಂದು ರೂಲ್ಸ್ ಇದೆ ಮೇಡಮ್.
ತರ್ಟಿ ರುಪೀಸ್ ಅಂತ ಮಾಡಿದ್ದಾರೆ, ಎಲ್ಲ ತರ್ಟಿ ರುಪೀಸ್ ಮಾಡೋದು.
ಹದಿನೆಂಟು ರೂಪಾಯಿಂದ ಇಪ್ಪತ್ತು ರೂಪಾಯಿ ಹಾಕೊಡ್ತಾರೆ. ನಾವೊಂದ್ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಮಾರ್ತೀವಿ.
ವಾಟರ್ ಬಾಟಲ್ ಮೂವತ್ತು ರೂಪಾಯಿ ಎಂ ಆರ್ ಪಿ ಮಡಗವ್ರೆ, ನಾವು ಇಪ್ಪತ್ತು ರೂಪಾಯಿಗೆ ಕೊಡೋದು ಮೇಡಮ್. ನಮ್ಗೆ ಮೂರು ರೂಪಾಯಿ ಲಾಸ್ ಐತೆ ಒಂದು ಬಾಟಲ್ ಮೇಲೆ, ನಾವು ಹೆಚ್ಚಿಗೆ ತಗೊಳಲ್ಲ ವಾಟರ್ಗೆ.
ಹಾ
ಅವ್ರು ಎಂ ಆರ್ ಪಿ ಮೂವತ್ತು ರೂಪಾಯಿ ಮಾರಿ ಅಂತ ಕೊಡ್ತಾರೆ, ನಮ್ಗೆ ಮೂವ ಇಪ್ಪತ್ಮೂರು ರೂಪಾಯಿ ಕೊಟ್ಟಿದ್ದಾರೆ ಆಲ್ರೆಡಿ.
ಓಕೆ ಹಾ
ನಾವು ಇಪ್ಪತ್ತು ರೂಪಾಯಿಗೆ ಕೊಡೋದು, ಇಲ್ಲಿ ತಿನ್ನೋರ್ಗೆ ಇಪ್ಪತ್ತು ರೂಪಾಯಿಗೆ ನಾವು ಕೊಡೋದು ಎಮ್ ವಾಟರ್.
ಅಲ್ಲ, ಮೂವತ್ತು ರೂಪಾಯಿ ಸೇಲ್ ಮಾಡ್ಬೇಕು, ಇಪ್ಪತ್ಮೂರು ರೂಪಾಯಿ ನೀವು ತಗೊಂಡು ಇಪ್ಪತ್ತು ರೂಪಾಯಿ ಕೊಡ್ತಿದ್ದೀರಾ ಅಂದ್ರೆ ನಿಮ್ಗೆ ಲಾಸ್ ಅಲ್ವಾ?
ಆ ಮೇಡಮ್, ನಾವು ಇಲ್ಲಿ ಬರೋರ್ಗೆ ಈ ನೀರ್ ಮೇಲೆ ನಾವು ಜಾಸ್ತಿ ತಗೊಳಕ್ ಆಗಲ್ಲ ಮೇಡಮ್.
ಓಕೆ,
ನಮ್ಗೆ ಅದಕ್ಕೆ ಗಲಾಟೆ ಮಾಡ್ತಾರೆ ಜನ, ನಾವು ಅದಕ್ಕೆ ಅವಕಾಶ ಕೊಡಲ್ಲ.
ಹೌದು.
ನಾವು ಇಪ್ಪತ್ತು ರೂಪಾಯಿಗೆ ಕೊಡ್ತೀವಿ ಮೇಡಮ್.
ಅಲ್ಲ, ಈಗ ಮೂವತ್ತು ರೂಪಾಯಿಗೆ ಸೇಲ್ ಮಾಡ್ಬೇಕು ಅಂತ ಹೇಳಿದ್ದು
ಇದು ಟೆಂಡರ್ ತಗೊಂಡಿರೋರು,
ಟೆಂಡರ್ ತಗೊಂಡಿರೋರು, ನಿಮ್ಗೆ ಇಪ್ಪತ್ತು ರೂಪಾಯಿ ಇಪ್ಪತ್ಮೂರು ರೂಪಾಯಿ ಸೇಲ್ ಮಾಡ್ತಿರೋರು.
ಅವ್ರ ಟೆಂಡರ್ ಯಾರು ತಗೊಂಡವ್ರೆ ಅವ್ರು ನಮ್ಗೆ ಇಪ್ಪತ್ಮೂರು ರೂಪಾಯಿ ಕೊಡ್ತಾರೆ. ಎಂ ಆರ್ ಪಿ ಮೂವತ್ತು ರೂಪಾಯಿ ಕೊಟ್ಟವ್ರೆ, ಮೂವತ್ತು ರೂಪಾಯಿಗೆ ಮಾರಿ ಅಂತ.
ಹಾ ಹಾ
ನಾವು ಮೂವತ್ತು ರೂಪಾಯಿಗೆ ಮಾರಲ್ಲ, ನಾವು ಇಪ್ಪತ್ತು ರೂಪಾಯಿಗೆ ಇಲ್ಲಿ ಯಾರು ಊಟ ತಿಂಡಿ ತಿಂತಾರೆ ಅವ್ರಿಗೆ ಮಾತ್ರ ಇಪ್ಪತ್ತು ರೂಪಾಯಿಗೆ ಕೊಡ್ತೀವಿ
ಹಾ ಹಾ ಅಲ್ಲ ಸರ್, ಈಗ ಇದನ್ನ ಟೆಂಡರ್ ಕೊಟ್ಟಿರೋರು ಯಾರು ಅದ್ರ ಮಾಹಿತಿ ಇದೆ? ಯಾಕೆಂತಂದ್ರೆ ನಾವು ಫಸ್ಟ್ ಟೈಮ್ ಈಗ ಮೂವತ್ತು ರೂಪಾಯಿ ಒಂದ್ ಲೀಟರ್ ಬಾಟ್ಲು ಕೊಟ್ಟು ನೀರ್ ಕುಡಿಬೇಕು ಅಂದ್ರೆ ಯಾರು ಕುಡಿತಾರೆ?
ಮೇಡಮ್. ಫುಲ್ ಎಕ್ಸಿಬಿಷನ್ ಮೂವತ್ತು ರೂಪಾಯಿನೇ ವಾಟರ್.
ಹಾ, ಈಗ ಬೇರೆ ಅಲ್ಲ, ನೀವು ಮೂವತ್ತು ರೂಪಾಯಿ ಕೊಟ್ಟು ನೀವು ಲಾಸ್ ಮಾಡ್ಕೊಳ್ಳೋ ಬದಲು ಬೇರೆ ಬ್ರ್ಯಾಂಡ್ ತರಿಸ್ಬೋದಿತ್ತಲ್ಲ.
ಇಲ್ಲ ಮೇಡಮ್, ಯಾರು ಟೆಂಡರ್ ತಗೊಂಡ್ರೆ ಅದೇ ನೀರು ಮಾರಬೇಕು, ಬೇರೆ ಯಾವ್ದು ನೀರು ಮಾರಂಗಿಲ್ಲ ಇಲ್ಲಿ. ಇಲ್ಲಿ ಒಂದೊಂದು ರೂಲ್ಸ್ ಇದೆ ಮೇಡಮ್, ಆ ರೂಲ್ಸ್ ನಾವು ಫಾಲೋ ಮಾಡಬೇಕು.
ಓಕೆ ಓಕೆ, ಈಗ ಅಂದ್ರೆ ಬಿಸ್ಲೇರಿ ಗಿಸ್ಲೇರಿ ಎಲ್ಲ ಮಾರಂಗಿಲ್ಲ.
ಹೋದ್ ಸತಿ ಬಿಸ್ಲೇರಿ ಅವ್ರು ತಗೊಂಡಿದ್ರು ಟೆಂಡ್ರು, ಅದು ಬಿಸ್ಲೇರಿ ಮಾಡ್ತಾ ಇದ್ರು.
ಹಾ ಹ್ಮ್
ಈ ಸತಿ ಬೇರೆ ಯಾರು ತಗೊಂಡವ್ರೆ ಆ ನೀರ್ನ ಮಾರ್ಬೇಕು.
ಓಕೆ ಸರ್, ಈಗ ನೀವು ಹೇಳಿದ್ದಕ್ಕೆ ವಿಚಾರ, ಈಗ ಪರ್ಟಿಕ್ಯುಲರ್ ಆಗಿ ನೀರ್ ವಿಚಾರಕ್ಕೆ ಜನ ಏನಾದ್ರು ಹೇಳ್ತಿದಾರಾ ಇದು ಯಾವ್ದು ಹೊಸ ಬ್ರ್ಯಾಂಡ್ ಅಂತ?
ಹಾ, ಇದು ಯಾವ್ದು ಕಂಪನಿ, ಹೊಸ ಕಂಪನಿ, ನಾವು ನಮ್ಗೆ ಏನು ಗೊತ್ತಿಲ್ಲ ಸರ್.
ಹೌದು, ಗೊತ್ತಿರಲ್ಲ.
ಟೆಂಡರ್ ಯಾರು ತಗೊಂಡಿದಾರೆ ಅವ್ರದ್ದು ಅಂತ ನಾವು ಹೇಳ್ತೀವಿ.
ಓಕೆ, ಅಲ್ಲ ಇದ್ರಲ್ಲಿ ಏನಾದ್ರು ಸ್ಪೆಷಲ್ ಇದೆಯಾ ಅಂತ ಮೂವತ್ತು ರೂಪಾಯಿ ಅಂದ್ರೆ?
ಏನು ಸ್ಪೆಷಲ್ ಏನಿಲ್ಲ ಮೇಡಮ್.
ಹಾ
ಅವರು ಲಕ್ಷಾಂತರ ರೂಪಾಯಿ ಕೊಟ್ಟು ಟೆಂಡರ್ ತಗೊಂಡಿರ್ತಾರೆ, ಅವ್ರಿಗೆ ವರ್ಕೌಟ್ ಆಗ್ಬೇಕು ಅಂತ ಅವ್ರು ಇಪ್ಪತ್ಮೂರು ರೂಪಾಯಿ ಎಂ ಆರ್ ಪಿ ನಮ್ಗೆ ಕೊಡ್ತಾರೆ, ಮೂವತ್ತು ರೂಪಾಯಿ ಎಂ ಆರ್ ಪಿ ಹಾಕ್ಬಿಟ್ಟು
ಓಕೆ, ಹಾ, ಆದ್ರೂ ನೀವು ಲಾಸ್ ಅಲ್ಲಿ ನೀರ್ ಸೇಲ್ ಮಾಡ್ತಾ ಇದ್ದೀರಾ.
ಮೂರು ರೂಪಾಯಿ ನಮ್ಗೆ ಒಂದು ಬಾಟಲ್ ಮೇಲೆ ಲಾಸ್ ಐತೆ. ಇಲ್ಲಿ ಯಾರು ಊಟ ತಿಂಡಿ ತಿಂತಾರೆ ಅವ್ರಿಗೆ ಮಾತ್ರ ನಾವು ನೀವು ಪರ್ಚೇಸ್ ಮಾಡಿ ಕೊಡ್ತೀವಿ ನೀರು, ಬೇರೆಯವ್ರಿಗೆ ನೀರು ಇಲ್ಲ ಅಂತ ಮುಂದೆ ಕಳಿಸ್ಬಿಡ್ತೀವಿ ಮೇಡಮ್, ಕೊಡ್ತೀವಿ.
ಓಕೆ ಓಕೆ, ಇಲ್ಲಿ ಊಟ ಮಾಡೋರಿಗೆ ಮಾತ್ರ ಕೊಡ್ತಾ ಇದ್ದೀರಾ.
ನವರಾತ್ರಿಯಲ್ಲಿ ನವದುರ್ಗಿಯರ ವಿಜೃಂಭಣೆ, ಬೆಟ್ಟದಲ್ಲಿ ನಾಡುದೇವಿಯ ಗತವೈಭವ.
ಬೀದಿ ಬೀದಿಗಳಲ್ಲಿ ದೀಪಾಲಂಕಾರ, ಮಧುವಣಗಿತ್ತಿಯಂತಾದ ಸಾಂಸ್ಕೃತಿಕ ನಗರ.
ವಿಶ್ವ ವಿಖ್ಯಾತ ಮೈಸೂರು ದಸರಾಗೆ ಸಜ್ಜಾಗಿದೆ ಅಭಿಮನ್ಯು ಅಂಡ್ ಟೀಮ್.
ಅಂಬವಿಲಾಸ ಅರಮನೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೆರಗು.
ಅರಮನೆ ಸಿಂಹಾಸನವೇರಿ ಯದುವೀರ್ ಖಾಸಗಿ ದರ್ಬಾರ್.
ಮನೆ ಮನೆಗಳಲ್ಲೂ ರಂಗು ರಂಗಿನ ಬೊಂಬೆಗಳ ದಸರಾ.
ಆಹಾರ ಮೇಳದಲ್ಲಿ ಭೋಜನ ಪ್ರಿಯರ ಚಿತ್ತ ಬಗೆ ಬಗೆಯ ಖಾದ್ಯಗಳತ್ತ.
ವಜ್ರ ಮುಷ್ಟಿಗಾರಕ್ಕೆ ತುದಿಗಾಲಿ ನಿಂತಿದ್ದಾರೆ ಜಗಜಟ್ಟಿಗಳು.
ಅರಮನೆಯಲ್ಲಿ ಅದ್ದೂರಿ ಆಯುಧ ಪೂಜೆ, ರಾಜಬೀದಿಗಳಲ್ಲಿ ಕಣ್ಮನ ಸೆಳೆಯುತ್ತೆ ಜಂಬೂ ಸವಾರಿ.
ನಮ್ಮ ದಸರಾ ಜನಸಾಮಾನ್ಯರ ದಸರಾ. ದಸರಾದ ಇಂಚಿಂಚು ಸ್ಟೋರಿಯನ್ನ ಕೊಡ್ತೀವಿ, ನೋಡ್ತಾ ಇರಿ ಈಡನ್ಸ್ ನ್ಯೂಸ್.